ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಹೊಸೊಬ್ರು ಯಾರ್ಯಾರು ನಮ್ಮ ಚಾನಲ್ನ ನೋಡ್ಲತ್ತಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇವತ್ತು ನಾನು ಟೈಲರಿಂಗ್ ಬಗ್ಗೆ ಹೇಳಕತ್ತೀನಿ. ಯಾಕಂತಂದರೆ ಇವತ್ತು ನಾವು ಪರಿಪೂರ್ಣ ಒಬ್ಬರು ಟೈಲರ್ ಆಗಬೇಕು ಅಂತಂದ್ರೆ ನಾವು blouse ನ ಯಾವ ಮೆಜರ್ಮೆಂಟ್ ಬೇಕಾದರೂ blouse ನ ಸ್ಟಿಚ್ ಮಾಡ್ತೀವಿ. ಮುಖ ಟೈಲರಿಂಗ್ ಮಾಡ್ಲಾಕತ್ತೀವಿ ಅಂತಂದರೆ ಹಾಗಂಗಿಲ್ಲ. ನಾವು ಪರಿಪೂರ್ಣವಾಗಿ ಟೈಲರ್ ಆಗಬೇಕು ಅಂತಂದರೆ ನಾವು ಸ್ಟೆಪ್ ವೈಸ್ ನಾವು ಕಲಿತಾ ಹೋಗಬೇಕಾಗ್ತೈತಿ. ಇವಾಗ ನಾವು ಎಕ್ಸಾಂಪಲ್ಲಾಗಿ ನಾವು ಒಂದು ಮನೆನ ಕಟ್ಟಬೇಕಂತಂದ್ರೆ ಅದಕ್ಕೆ ಆ ಅಡಿಪಾಯ ಎಷ್ಟು ಮುಖ್ಯ ಆಗಿರ್ತೈತಲ್ಲ, ಹಾಗೆ ನಾವು ಟೈಲರಿಂಗ್ ಮಾಡಬೇಕಾಯ್ತು ಅಂತಂದರೆ ಅದರ ಅಡಿಪಾಯ ಅನ್ನೋದು ಅಷ್ಟೇ ಮುಖ್ಯ ಆಗಿರ್ತೈತಿ. ಯಾಕಂತಂದರೆ ಇವಾಗ ಡೈರೆಕ್ಟಾಗಿ ನಾವು stitching ನ ನಾವು ಡೈರೆಕ್ಟಾಗಿ blouse ನ stitching ಮಾಡ್ತೀವಿ. ನಮಗೆ ನಮ್ಮ ಮನೆ ಮೆಂಬರ್ಸ್ ಆಗಿರ್ಬೋದು, ನಮ್ಮ blouse ಆಗಿರ್ಬೋದು, ಇಷ್ಟು ಸ್ಟಿಚಿಂಗ ಮಾಡ್ಲಕ್ಕೆ ಬಂದರೆ ಆಯಿತು ಅಂಥೇಳಿ ಅಂದ್ಕೋತೀವಿ. ಇವಾಗ ಟೈಲರಿಂಗ್ ಮಾಡ್ಲಿಕ್ಕೆ ಕಸ್ಟಮರ್ಸ ಬರ್ಲಾಕ ಸ್ಟಾರ್ಟ್ ಆದರು ಅಂತಂದರೆ ಒಂದೇ ರೀತಿ ಬಟ್ಟೆ ಬರ್ತಾವೆ ಅಂತ ಹೇಳೋಕ್ಕಾಗಂಗಿಲ್ಲ. ಇವಾಗ blouse ಜೊತೆಗೆ ಫ್ರಾಕ್ಸ್ ಆಗಿರ್ಬೋದು, ಅಂಬ್ರೆಲಾ ಫ್ರಾಕ್ಸ್ ಆಗಿರ್ಬೋದು, ಲೆಹೆಂಗಾ ಆಗಿರ್ಬೋದು, ಸ್ಕೂಲ್ ಡ್ರೆಸ್ ಆಗಿರ್ಬೋದು, ತುಂಬಾ ಎಲ್ಲರೂ ಒಂದೊಂದು ರೀತಿ ಕೇಳೋಕೆ ಸ್ಟಾರ್ಟ್ ಮಾಡ್ತಾರೆ. ಹೀಗಾಗಿ ನಾವು ಎಲ್ಲ ರೀತಿಯ ಒಂದು ಬಟ್ಟೆಗಳನ್ನು ಹೊಲಿಲಕ್ಕ ಬರ್ತಿರಬೇಕು. ಅಂತಂದರೆ ಇವಾಗ ರೆಗ್ಯುಲರ್ ಕಸ್ಟಮರ್ಸ್ ಇದ್ದರು ಅಂತಂದ್ರೆ ಒಂದು ಒಂದು ರೀತಿ ಬಟ್ಟೆನ ನನ್ನ ಹತ್ರ blouse ಹಾಕೋದು, ಇನ್ನೊಬ್ರ ಹತ್ರ ಡ್ರೆಸ್ ಹಾಕೋದು, ಹೊಲಿಲಕ್ಕೆ ಹಾಕೋದು ಅಂತಂದ್ರೆ ಆಗಂಗಿಲ್ಲ. ಹೀಗಾಗಿ ನಾವು ಎಲ್ಲ ರೀತಿಯ ಒಂದು stitching ಮಾಡ್ಲಿಕ್ಕೆ ಕಲಿಬೇಕು. ಇವಾಗ ಮೊದಲಿಗೆ ನಾವು ಟೈಲರಿಂಗ್ ಮಾಡ್ತಾಯಿದ್ವಿ ಅಂದರೆ ಡೈರೆಕ್ಟಾಗಿ ನಾವು blouse ನ್ನೇ ಕಲಿಬೇಕಂತೇನಿಲ್ಲ. ಮೊದಲಿಗೆ ನಾವು ಮಷಿನ್ನ ತೊಗೊಂಡು ಅದನ್ನ ನಾವು ಪೆಡಲ್ನ ಯಾವ ರೀತಿಯಾಗಿ ತುಳಿಬೇಕು, ಆಮೇಲೆ ನಾವು ಯಾವ ರೀತಿಯಾಗಿ ಥ್ರೆಡ್ನ ಹಾಕಬೇಕು, ಹಾಗೆ ಆಯಿಲಿಂಗ್ ಮಾಡೋದು ಎಲ್ಲ ಸಂಪೂರ್ಣವಾಗಿ ತಿಳ್ಕೊಂಡಾದ ನಂತರ ನಾವು ಇವಾಗ ಮನೇಲಿ ಇದ್ಕೊಂಡು ಕಲಿತೀವಿ ಅಂತಂದರೆ ಅದು ಒಂದು ರೀತಿಯೇ. ಅಂದರೆ ಹಳ್ಳಿ ಒಳಗೆ ಇದ್ಕೊಂಡು ಕಲಿಯೋರಿಗೆ ಅವರು ಒಂದು ರೀತಿ ಇದೇ ರೀತಿ ಸ್ಟೆಪ್ ಸ್ಟೆಪ್ ವೈಸ ಕಲಿತಾ ಹೋಗ್ಬೋದು. ಹಾಗೆ ನಾವು ಇನ್ನೊಬ್ರ ಹತ್ರ ಕಲೀಲಕ್ಕೆ ಹೋಗ್ತೀವಿ ಅಂತಂದ್ರೆ ಅವರು ಡೈರೆಕ್ಟಾಗಿ ಹೋಗಿ ಬ್ಲೌಸಸ್ನ ಸ್ಟಿಚ್ ಮಾಡಿಕೊಡಿ, ನಮ್ಗೆ ಇಷ್ಟೇ ಕಲಿಸಿ, ನಾರ್ಮಲ್ ಬ್ಲೌಸಸ್ ನನಗೆ ಬಂದರೆ ಸಾಕು ಅಂದರೆ ನಾವು ಇವಾಗ ಟೈಲರಿಂಗ್ ಮಾಡ್ತಾಯಿದ್ದೀವಿ ಅಂತಂದರೆ ಹೊರಗಡೆ ಬ ಕಸ್ಟಮರ್ಸ್ ಬರ್ಲಾಕ ಸ್ಟಾರ್ಟ್ ಆದವು ಅಂತಂದ್ರೆ ಇವಾಗ ಒಬ್ಬರು ಕೆಲವೊಂದಿಷ್ಟು ಜನ ಆ ಬ್ಲೌಸಸ್ನ ಸ್ಟಿಚಿಂಗ ಮಾಡ್ತಿರ್ತಾರೆ. ಬಟ್ ಚಿಕ್ಕ ಮಕ್ಕಳು ಏನಾದರೂ ಫ್ರಾಕ್ಸು ಏನಾದರೂ ನಮ್ಗೆ stitching ಮಾಡಿಕೊಡಿ ಅಂತಂದರೆ ಮೆಜರ್ಮೆಂಟೇ ತೊಗೊಳಕ್ಕೆ ಬರೋಂಗಿಲ್ಲ. ಹೀಗಾಗಿ ನಾವು ಮೊದಲಿಗೆ ಸ್ಟೆಪ್ ವೈಸ್ ನಾವು ಎಲ್ಲ ಕಲಿತಾ ಹೋದ್ವಿ ಅಂತಂದರೆ ಎಲ್ಲ ರೀತಿಯ ನಾವು ಹೀಗಾಗಿ ನಾವು ಎಲ್ಲ ರೀತಿ ಒಂದು stitching ನ ಕಲಿತಾ ಹೋಗಬೇಕು. ಒಮ್ಮಿಂದನೇ ಕಲೀಲಿಕ್ಕೆ ಆಗಲ್ಲ. ಸ್ಟೆಪ್ ವೈಸ್ ನಾವು ಮೊದಲಿಗೆ ಪೆಡಲ್ನ ತುಳಿದು, ಆಮೇಲೆ ಥ್ರೆಡ್ ಹಾಕೋದನ್ನು, ನಂತರ ವೇಸ್ಟ್ ಬಟ್ಟೆ ಇರ್ತೈತಲ್ಲ ಅದನ್ನು ನಾವು ಸ್ಟ್ರೇಟ್ ಲೈನ್ ಸ್ಟಿಚ್ನ ಹಾಕೋಕ್ಕೆ ಕಲಿಬೇಕು. ಹೀಗಾಗಿ ಸಣ್ಣ ಪುಟ್ಟ ಸಿಲಾಯಿ ಆಗಿರ್ಬೋದು, ಮತ್ತು ಫ್ರಾಕ್ಸು, ಮತ್ತು ಇವಾಗ ಸಣ್ಣ ಪುಟ್ಟ ನಾವು ಚಿಕ್ಕ ಮಕ್ಕಳಿಗೆ ಏನಾದರೂ ಹೊಲಿತಿರ್ತೀವಲ್ಲ, ಅಲ್ಲಿಂದನೇ ಸ್ಟಾರ್ಟ್ ಮಾಡಿಕೊಂಡು ಯಾವ ರೀತಿಯಾಗಿ ಮೆಜರ್ಮೆಂಟ್ ತೊಗೋಬೇಕು, ಮತ್ತು ಯಾವ ರೀತಿಯಾಗಿ ಯಾವೊಂದು ಎದೆ ಸುತ್ತಳತೆಗೆ ಎಷ್ಟು ನಾವು ನೆಕ್ ವಿಡ್ತ್ನ ತೊಗೋಬೇಕು, ಮತ್ತು ಸ್ಕೂಲ್ ಯೂನಿಫಾರ್ಮ್ ಆಗಿರ್ಬೋದು, ಹಲವಾರು ನಾವು ಎಲ್ಲನೂ ಸ್ಟೆಪ್ ವೈಸ್ ಕಲಿತಾ ಹೋದ್ವಿ ಅಂತಂದರೆ ನಾವು ಕೊನೆಯದಾಗಿ ನಾರ್ಮಲ್ blouse, ಆಮೇಲೆ ನಾರ್ಮಲ್ blouse ಆದ ನಂತರ ಕಟೋರಿ blouse, ಡಿಸೈನ್ ಬ್ಲೌಸಸ್ನ ಈ ರೀತಿಯಾಗಿ ನಾವು ಸ್ಟೆಪ್ ವೈಸ್ ಕಲಿತ್ವಿ ಅಂತಂದ್ರೆ ಪರಿಪೂರ್ಣ ಟೈಲರ ಆಗ್ಲಕ್ಕ ನಮ್ಗೆ ಒಂದು ಅನುಕೂಲ ಆಗ್ತೈತಿ. ನಾನು ಯಾಕೆ ಇದನ್ನ ಹೇಳಾಕತ್ತೇನೆ ಅಂತಂದ್ರೆ, ಸೊ ಇವಾಗ ನಾವು stitching ಮಾಡ್ಲಾಕತ್ತೀವಿ ಅಂತಂದರೆ ಕೆಲವೊಂದಿಷ್ಟು ನಮ್ಮನ್ನ ಕೇಳ್ತಾರೆ, ನಮಗೂ ಕಲಿಸ್ಕೊಡ್ತೀರೇನು ಅಂಥೇಳಿ. ಹೀಗಾಗಿ ನಮ್ಗೆ ಟೈಮ್ ಇತ್ತು ಅಂತಂದ್ರೆ ನಾವು ಅವ್ರಿಗೆ ಕೂಡ ಸ್ಟಿಚಿಂಗ ಹೇಳ್ಕೊಡ್ಬೋದು. ಯಾಕಂತಂದರೆ ಇವಾಗ ನಾವು ಕಲಿತು ಇನ್ನೊಬ್ರಿಗೆ ಕಲಿಸೋದ್ರಲ್ಲಿ ಖುಷಿ ಏನಿರ್ತೈತಲ್ಲ, ನಮ್ಮಿಂದ ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ ಅನ್ನೋದಾದ್ರೆ ತುಂಬಾ ಖುಷಿ ಆಗ್ತಿರ್ತೈತಿ. ಇವಾಗ ನನ್ನ ಕೂಡ ತುಂಬ ತುಂಬ ಜನನ ಕೇಳಾಕತ್ತಾರೆ ಕಲಿಸ್ಕೊಡಿ ಅಂಥೇಳಿ. ಹೀಗಾಗಿ ಯಾಕೆ ಅಂತಂದ್ರೆ ನಮ್ಮ ಮನ್ಯಾಗ ಚಿಕ್ಕ ಮಕ್ಕಳು ಅದಾರಲ್ಲ, ಹೀಗಾಗಿ ಮನೆ ಕೆಲಸ ಅವ್ರು ನೋಡ್ಕೊಳ್ಳೋದ್ರ ಜೊತೆಗೆ ನಾನು ಟೈಮ್ ಸಿಕ್ಕಾಗ ಒಂದು ಬ್ಲೌಸ್ನ ಸ್ಟಿಚ್ ಮಾಡ್ತೀನಿ. ಹೀಗಾಗಿ ನನ್ಗೆ ಕಲಿಸ್ಕೊಡ್ಲಾಕ ಟೈಮಿಂಗ್ ಸಿಗ್ತಾಯಿಲ್ಲ. ಹೀಗಾಗಿ ನನ್ನ ಮಗ ದೊಡ್ಡವ ಆದಂತಂದ್ರೆ ಆದಷ್ಟು ಯಾರು ಕಲಿತಾನಂತಾರಲ್ಲ ಕಲೀಲಾಕ ಕಲಿಸ್ಲಾಕ ಕೂಡ ಟ್ರೈ ಮಾಡ್ತೀನಿ. ಈಗ ಎಷ್ಟೊಂದು ಜನನು ಕೇಳತ್ತಾರೆ, ಇಲ್ಲಂದ್ರೆ ಹತ್ತರಿಂದ ಹನ್ನೆರಡು ಜನ ಕಲಿಸ್ತೀರನ ಸ್ಟಿಚಿಂಗ ಅಂತ ಹೇಳಿ ಕೇಳತ್ತಿದ್ರು. ಹೀಗಾಗಿ ಈ ಒಂದು ಕಾರಣದಿಂದಾಗಿ ನನಗೆ ಕಲಿಸ್ಲಾಕ ಆಗಿರಲಿಲ್ಲ. ಹೀಗಾಗಿ ಟೈಲರ್ಸ್ ಆದರು ಅಂತಂದರೆ ಯಾರಾದರೂ ಕಸ್ಟಮರ್ಸ್ ನಮ್ಗೆ ಕಲಿಸ್ಕೊಡಿ ಅಂತಂದರೆ ನಾವು ಅವ್ರಿಗೆ ಹೇಳ್ಕೊಡ್ಲಾಕ ಎಲ್ಲ ರೀತಿಯ ಒಂದು stitching ನ ಹೇಳ್ಕೊಡ್ಲಾಕ ನಮ್ಗೆ ಬರ್ತಿರಬೇಕು. ಹೀಗಾಗಿ ನಾವು ಆದಷ್ಟು ನಾವು ಎಲ್ಲನೂ stitching ಮಾಡ್ಲಿಕ್ಕೆ ಕಲಿಬೇಕು. ಅಂತಂದರೆ ನಾವು ಒಂದು ಸರ್ತಿ ಎರಡು ಸರ್ತಿ ಹಿಂಗೆ ಪ್ರಾಕ್ಟೀಸ್ ಮಾಡಿದ್ವಿ ಅಂತಂದ್ರೆ ನಮ್ಮ ಪರ್ಫೆಕ್ಟಾಗಿ ಎಲ್ಲನೂ ಕೂಡ ನಾವು stitching ಮಾಡ್ಬೋದು. ನಂತರ ನಾವು ಫೈನಲಾಗಿ ನಾವು ನಿಮಿಷದಲ್ಲಿ ನಾವು ಕರೆಕ್ಟಾಗಿಯೇ ಶೋಲ್ಡರ್ ಡ್ರಾಪ್ ಇಲ್ಲ, ಆರ್ಮ್ ಹೋಲ್ ರೌಂಡಿಂಗಲ್ಲಿ ಫಿಟ್ನೆಸ್ ಎಲ್ಲನೂ ಕೂಡ ಪರ್ಫೆಕ್ಟಾಗಿ blouse ರೆಡಿ ಆಗ್ತೈತಿ. ಹೀಗಾಗಿ ನಾವು ಎಲ್ಲ ರೀತಿಯ ಒಂದು ಒಂದು ಬಟ್ಟೆನ ಹೊಲಿಲಕ್ಕ ನಾವು ಕಲಿಬೇಕು. ಇವಾಗ ಅರ್ಜೆಂಟಾಗಿ ಯಾರಾದರೂ ನಮ್ಗೆ ಸ್ಕೂಲ್ ಯೂನಿಫಾರ್ಮ್ stitching ಮಾಡಿಸ್ಬೇಕಾಗೈತಿ, ಸೊ ರೆಗ್ಯುಲರ್ ಕಸ್ಟಮರ್ಸ್ ಇರ್ತಾರೆ, ಬಂದು ಕೇಳಿದರು ಅಂತಂದರೆ ಆವಾಗ ನಾವು ಆಗಂಗಿಲ್ಲ ಅನ್ನೋಕ್ಕಾಗಂಗಿಲ್ಲ. ಯಾಕಂದರೆ ಆಲ್ರೆಡಿ ಒಂದು ವಿಡಿಯೋ ಒಳಗೆ ನೋಡಿರ್ಬೋದು, ನಾನು ಕೂಡ ಒಂದಿಷ್ಟು ಚೂಡಿದಾರ್ ಟಾಪ್ ಕಟ್ಟಿಂಗ್ ಆಗಿರ್ಬೋದು, stitching ಆಗಿರ್ಬೋದು, ಚೂಡಿದಾರ್ ಪ್ಯಾಂಟ್ ಆಗಿರ್ಬೋದು, ಎಲ್ಲನೂ ಕೂಡ ನಾನು ಯಾವ ರೀತಿಯಾಗಿ stitching ಮಾಡ್ತೀನಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಾನಿ. ಪಫ್ ಸ್ಲೀವ್ ಆಗಿರ್ಬೋದು, ಬೋಟ್ ನೆಕ್ ಆಗಿರ್ಬೋದು, ಆಮೇಲೆ ಲೆಹಂಗಾ ಆಗಿರ್ಬೋದು, ಲೆಹಂಗಾ ಲೆಹಂಗಾ ಮೇಲೆ ಬ್ಲೌಸಸ್ನ ಎಲ್ಲನೂ ಕೂಡ ನಾನು stitching ಯಾವಾಗ ಮಾಡಿರ್ತೀನಲ್ಲ, ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ನೋಡ್ತಾ ಇರ್ಬೋದು ನೀವು. ಆದಷ್ಟು ಅಂತಂದರೆ ನಾನು ಎಲ್ಲಿ ಕಲೀಲಕ್ಕೆ ಹೋಗಿಲ್ಲ, ಮನೆಯಲ್ಲೇ ಇದ್ಕೊಂಡು ಎಲ್ಲ ರೀತಿಯ ಒಂದು ಡಿಸೈನ್ ಬ್ಲೌಸಸ್ ಆಗಿರ್ಬೋದು, ಚಿಕ್ಕ ಮಕ್ಕಳ ಡ್ರೆಸ್ ಆಗಿರ್ಬೋದು, ಎಲ್ಲನೂ ಕೂಡ ನಾನು ಹೊಲಿದು ಇವಾಗ ಯಾವುದೇ ಒಂದು ಮೆಜರ್ಮೆಂಟ್ ಇರ್ತಕ್ಕಂಥ ಡ್ರೆಸ್ ಬಂದರೂ ಕೂಡ ಹೊಲಿಯಸ್ತಾ ಮುಂದುವರೆದೀನಿ ಅಂತಂದ್ರೆ ನಮ್ಗೆ ಸತತ ಮತ್ತು ಹಾರ್ಡ್ ವರ್ಕನ ಕಾರಣ ಆಕೈತಿ. ನಾವು ಹಾರ್ಡ್ ವರ್ಕ್ ಪಡಲೇಬೇಕು ನೋಡಿರಿ. ಇವಾಗ ಯಾವುದಾದ್ರೂ ಒಂದು ನಾವು blouse ಫಿನಿಶಿಂಗ್ ನೀಟ್ ಬರಲಿಲ್ಲ ಅಂತಂದರೆ ನಾವು ಬೇಸರ ಮಾಡ್ಕೋಬಾರ್ದು. ಯಾಕಂತಂದರೆ ಟ್ರೈ ಮಾಡಬೇಕು. ಒಂದೇ ಸರ್ತಿ ನಮಗೆ ಸಕ್ಸಸ್ ಅಂತಂದರೆ ಸುಮ್ಮನೆ ಸಿಗೋದಿಲ್ಲ ನಮಗೆ. ನಾವು ಕಷ್ಟಪಟ್ಟು ನಾವು ಮುಂದುವರೆದು ನಾವು ಸತತ ಪ್ರಯತ್ನ ಪಟ್ಟರೆ ನಮಗೆ ನಮ್ಮ ಏಮ್ ಏನಿರೋಲ್ಲ ಅದನ್ನ ನಾವು ಮುಟ್ಲಿಕ್ಕೆ ಸಾಧ್ಯ ಆಗ್ತೈತಿ. ಹೀಗಾಗಿ ನಮ್ಗೆ ಸ್ವಲ್ಪ ನಾವು ಕಾನ್ಸಂಟ್ರೇಷನ್ ಕೊಟ್ಟು ನಾವು ಕಲಿತ್ವಿ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನಾವು ಟೈಲರಿಂಗ್ನಲ್ಲಿ ಇಂಪ್ರೂವ್ಮೆಂಟ್ ಆಗೇ ಆಗ್ತೀವಿ. ಹೀಗಾಗಿ ನಾನು ಟೈಲರಿಂಗ್ ಕಲಿಯೋರ್ಗೆ ಏನು ಹೇಳಕತ್ತೀನಿ, ಕಲಿತು ನೀವು ಅರ್ಧಂಬರ್ಧ ಕಲಿತು ಬಿಡಬೇಡಿ ಅಂತ ನಾನು ಹೇಳ್ತೀನಿ. ಯಾಕಂತಂದರೆ ಇವಾಗ ನಾವು ಬರಲಿಲ್ಲ ಅಂತಂತಂದರೆ ಇಲ್ಲ ನಾವು ಗೊತ್ತಿರೋರ ಹತ್ರ ಕೇಳಿ ತಿಳ್ಕೊಬೋದು. ಇವಾಗ ಎಲ್ಲ ರೀತಿಯ ನಮ್ಗೆ blouse ಡಿಸೈನ್ಸ್ ಆಗಿರ್ಬೋದು, ವಿಡಿಯೋಸ್ ನಮ್ಗೆ ಸಿಗ್ತಾವೆ. ಒಂದು ಸರ್ತಿ ಹೊಲಿಯೋದು, ಎರಡು ಸರ್ತಿ ಹೊಲಿಯೋದು ತಪ್ಪಿತು ಅಂತಂದರೆ ಮೂರನೇ ಸರ್ತಿ ನಮ್ಗೆ ಫಿನಿಶಿಂಗ್ ನೀಟ್ ಬಂದೇ ಬರ್ತೈತಿ. ನಾವು ಅವಾಗ ಒಂದು ಸರ್ತಿ ನಮ್ಗೆ ಈ ರೀತಿಯಾಗಿ stitching ಮಾಡಬೇಕು ಅನ್ನೋದು ನಮ್ಗೆ ಒಮ್ಮೆ ಐಡ್ಯಾ ಸಿಕ್ತು ಅಂತಂದರೆ ನಾವು ಯಾವ ಮೆಜರ್ಮೆಂಟ್ ಬೇಕಾದರೂ ತೊಗೊಂಡು ನಾವು stitching ನ ಮಾಡ್ಬೋದು. ಇವಾಗ ಲೇಟೆಸ್ಟಾಗಿ ತುಂಬಾ ವೆರೈಟಿ ಡಿಸೈನ್ಸ್ ಇರ್ತಾವೆ. ನಾವು ಎಲ್ಲ ರೀತಿ ಒಂದು ಡಿಸೈನ್ ಮಾಡಬೇಕು. ನೀವು ನೀವು ಹಿಂದಿನ ವಿಡಿಯೋ ಒಳಗೆ ನೋಡಿರಬಹುದು, ನಾ ಆರಿ ವರ್ಕ್ ಕೂಡ ಸ್ಲೋ ಆಗಿ ಮಾಡ್ತೀನಿ, ಬಟ್ ಫಿನಿಶಿಂಗ್ ನಾ blouse ಆದನ್ನ ಹೊಲಿದು stitching ಮಾಡಿದ ನಂತರ ನಾ ತೋರಿಸ್ತೀನಿ blouse ಎಷ್ಟು ನೀಟಾಗಿ ಬಂದೈತೆ ಅಂತ ಹೇಳಿ. ಇಲ್ಲ ಅಂತಂದ್ರೆ ನಾವು ಹೊರಗಡೆ ಆ ಬ್ಲೌಸ್ನ ಡಿಸೈನ್ ಮಾಡಬೇಕು ಅಂತ ಮಾಡಿಸಿ ಸ್ಟಿಚ್ ಮಾಡಬೇಕು ಅಂತ ಇಲ್ಲ ಅಂದ್ರೆ ಒಂದು ಎರಡು ಸಾವಿರದ ಹೆಚ್ಚಿಗೆನೇ ದುಡ್ಡು ತೊಗೋತಾರೆ ಹೊರತು ಕಡಿಮೆ ತೊಗೊಳಂಗಿಲ್ಲ. ಹೀಗಾಗಿ ನಾವು ಆದಷ್ಟು ನಾವು ಪರ್ಫೆಕ್ಟ್ ಆಗಬೇಕು. ಇವಾಗ ನಾವು ಅದನ್ನ ಇವಾಗ ಒಂದು ನಾಲ್ಕೈದು ಬ್ಲೌಸ್ನ ನಾನು ವರ್ಕ್ ಮಾಡಿದ್ನಿ ಅಂತಂದರೆ ನನಗೂ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ಯಾಕಂತಂದರೆ ನನ್ನ ಹತ್ರ ಬರ್ತಕ್ಕಂತಹ ರೆಗ್ಯುಲರ್ ಕಸ್ಟಮರ್ಸ್ ಕೂಡ ವರ್ಕ್ ಮಾಡಿಸೇ ಮಾಡಿಸ್ತಾರೆ. ಯಾಕಂತಂದರೆ ಇವಾಗ ಯಾವುದಾದ್ರೂ ಫಂಕ್ಷನ್ ಆಗಿರ್ಬೋದು, ಮದುವೆಗೆ ಆಗಿರ್ಬೋದು, ಆ ಬ್ಲೌಸ್ಗಳನ್ನ ಗ್ರ್ಯಾಂಡ್ ವರ್ಕ್ ಮಾಡಿಸೇ ಮಾಡಿಸ್ತಾರೆ. ಹೀಗಾಗಿ ನನ್ಗೆ ಯಾವಾಗಲೂ ಒಂದೊಂದು ಸರ್ತಿ ಈ ರೀತಿಯಾಗಿ ಡಿಸೈನ್ಸ್ ಬಂದರು ಅಂತಂದರೆ ನಮ್ಮ ಫ್ಯಾಮಿಲಿ ಕೂಡ ಹೆಲ್ಪ್ ಆಗ್ತೈತಿ. ಹೀಗಾಗಿ.
ನಾನು ಟೈಲರಿಂಗ್ ಒಳಗೆ ಟಿಪ್ಸ್ ಕೊಡ್ಲಾಕತ್ತೇನೆ. ಹೀಗಾಗಿ ನಾವು ಇವಾಗ ಕಲಿತಾ ಇದ್ದೀವಿ ಅಂತಂದರೆ ನಾವು ಟೈಮ್ ಮಾಡಿಕೊಂಡು ಎಲ್ಲ ರೀತಿಯ ಒಂದು blouse ಕಟ್ಟಿಂಗ್ನ ಇವು ನಾವು ಮುಂದೆ ಹೋಗಿ ನಾವು ಟೈಲರಿಂಗ್ ಶಾಪ್ ಇಡ್ತೀವಿ ಅಂತಂದ್ರೆ ಇವಾಗ ಸುಮ್ಮನೆ ಒಂದೊಂದು blouse ಬರುತ್ತೆ ಅಂಥೇಳಿ ಶಾಪ್ ಓಪನ್ ಮಾಡ್ಕೊಂಡು ಬಿಟ್ಟರೆ ಆಗಂಗಿಲ್ಲ. ಅದಕ್ಕೆ ತಕ್ಕನಂಗೆ ನಾವು ಎಲ್ಲ ರೀತಿಯಾಗಿ ನಾವು ಕಲಿಸ್ಕೊಡ್ಲಾಕ ರೆಡಿಯಾಗಿರ್ಬೇಕು. ಯಾವುದೇ ರೀತಿಯಾಗಿ ಒಂದು blouse ಆಗಿರ್ಬೋದು, ಚೂಡಿದಾರ್ಸ ವೆರೈಟಿ ಇವಾಗೆಲ್ಲ ಬಂದಾವಲ್ಲ, ನಾವು ಯಾವುದೇ ಒಂದು ಇದೆ ಸುತ್ತಳತೆ blouse ನ ಆರಾಮಾಗಿ ನಾವು ಏನು ಒಂದು ಕೊಂಕು ಬರದೇ ರೀತಿಯಾಗಿ ನಾವು stitching ಮಾಡುವಷ್ಟು ಪರ್ಫೆಕ್ಟ್ ಆಗಬೇಕು. ಪರ್ಫೆಕ್ಟ್ ಆಗಬೇಕು ಅಂತಂದರೆ ನಾವು ಸತತ ಪ್ರಯತ್ನ ಪಡಲೇಬೇಕು. ಯಾಕಂತಂದರೆ ಒಂದು ದಿನ ಎರಡು ದಿನ ನಾವು ಕಲ್ತ್ಬಿಟ್ವಿ ಎಲ್ಲ ರೀತಿಯೂ stitching ಮಾಡ್ತೀವಿ ಅಂತಂದರೆ ಆಗಂಗಿಲ್ಲ. ಅದಕ್ಕೊಂದು ಕೆಲವೊಂದಿಷ್ಟು ಟೈಮಿಂಗ್ ಬೇಕೇ ಬೇಕಾಗ್ತತಿ. ಹೀಗಾಗಿ ನಾವು ಬರ್ತಕ್ಕಂಥ ನೀವು ಮೊದಲೇ ವಿಡಿಯೋದಲ್ಲಿ stitching ಮಾಡಿರ್ತಕ್ಕಂಥದ್ದು ಮತ್ತು ಇವಾಗ stitching ಮಾಡಿರ್ತಕ್ಕಂಥ ಬ್ಲೌಸಸ್ನ ನೀವು ಅಬ್ಸರ್ವ್ ಮಾಡಿ ನೋಡ್ಬೋದು. ತುಂಬಾ ಡಿಫ್ರೆಂಟ್ ಆಗಿದೆ ಮತ್ತು ವಿಡಿಯೋನ ನೀವು ತುಂಬಾ ಇಷ್ಟನೂ ಪಡ್ಲಾಕತ್ತೀರಿ. ಸೊ ಹೀಗಾಗಿ ನಾನು ಕೂಡ ಮನೆ ಕೆಲಸದ ಜೊತೆಗೆ ಟೈಲರಿಂಗ್ ಮಾಡಿಕೊಂಡು ಮತ್ತು ನಾನು ವಿಡಿಯೋಸ್ನ ಮಾಡಬೇಕಂತಂದರೆ ತುಂಬಾ ಟೈಮಿಂಗ ಕೊಡಬೇಕಾಗ್ತೈತಿ. ಹೀಗಾಗಿ ಒಂದಿಷ್ಟು ಇವಾಗ ನಾನು ಕಟೋರಿ blouse ನ ನಾನು stitching ಮಾಡ್ಲಾಕತ್ತೀನಿ. ಈ ಒಂದು ಒಂದೇ ಮೆಜರ್ಮೆಂಟ್ blouse ಏನೈತಲ್ಲ, ಒಂದು ಐದು blouse ಅದಾವ, ಅವನು ಸ್ಟಿಚ್ ಮಾಡಬೇಕು. ಒಂದು ಎರಡು ಲೈನಿಂಗ್ blouse, ಇನ್ನೊಂದು ಲೈನಿಂಗ್ ಇರದೇ ಇರ್ತಕ್ಕಂಥ ಒಂದು ಮೂರು blouse. ಇವಾಗ ಆಲ್ರೆಡಿ ಒಂದು ಹೊಲ್ದಾನಿ, ಇನ್ನು ನಾಲ್ಕು blouse stitching ಮಾಡುವುದವ. ಇದೊಂದು ಹೊಲ್ಲತ್ತಾನೆ, ಇನ್ನು ಮೂರು blouse stitching ಮಾಡುವುದವ. ಇವಾಗ ಇಲ್ಲ ಅಂತಂದ್ರೆ ಒಂದು ಮೂರು ದಿನದೊಳಗೆ ಇವೆಲ್ಲ ಐದು blouse ಫಿನಿಶಿಂಗ್ ಮಾಡ್ತೀನಿ. ಯಾಕಂತಂದರೆ ಕೆಲಸದ ಜೊತೆಗೆ. ಸೊ ಒಂದು ಎರಡು ಬ್ಲೌಸ್ದು ಒಂದು ನೂರ ಇಪ್ಪತ್ತು ಅಂತಂದ್ರೆ ಒಂದು ಎರಡೂವರೆ ನೂರು, ಇಲ್ಲ ಅಂತಂದ್ರೆ ನಾಲ್ಕುನೂರಿಂದ ಐದುನೂರು ಅರ್ನಿಂಗ್ ನಾವು ಆರಾಮಾಗಿ ಮಾಡ್ಬೋದು. ಸೊ ನನ್ನ ಪ್ರಕಾರ ಏನೈತಲ್ಲ, ನಾವು ಟೈಲರಿಂಗಲ್ಲಿ ಅರ್ನಿಂಗ್ ಮಾಡಿರ್ತಕ್ಕಂಥ ದುಡ್ಡನ್ನು ನಾನು ಸ್ವಂತ ನಾವೇನು ಗೋಲ್ಡ್ ತೊಗೊಂಡ್ವೋ ಏನೋ ಅಂತ ಹೇಳಿ ಅದಕ್ಕೆ ನಾನು ಉಪಯೋಗಿಸ್ಲಾಕ ಇಷ್ಟಪಡಂಗಿಲ್ಲ. ಯಾಕಂತಂದ್ರೆ ಗೋಲ್ಡ್ ತೊಗೊಂಡ್ನಿ ಅಂತಂದ್ರೆ ನನಗಷ್ಟೇ ಖುಷಿ ಅನಿಸ್ತತಿ. ಬಟ್ ನಾನು ಟೈಲರಿಂಗಲ್ಲಿ ನಾನು ಅರ್ನಿಂಗ್ ಮಾಡಿರ್ತಕ್ಕಂಥ ದುಡ್ಡನ್ನು ನಾನು ಇಡೀ ಫ್ಯಾಮಿಲಿಗೋಸ್ಕರ ಅದು ಕೊನೆವರೆಗೂ ನೆನಪಿರಬೇಕು. ಸೊ ಆ ರೀತಿಯಾಗಿ ನಾನು ಟೈಲರಿಂಗ್ ದುಡ್ಡನ್ನು ನಾನು ಇನ್ವೆಸ್ಟ್ ಮಾಡ್ಬೇಕಂಥೇಳಿ ಅಂದ್ಕೊಂಡೇನಿ. ಹೀಗಾಗಿ ನಾನು ಚಿಕ್ಕ ಪುಟ್ಟ ಅಂತಂತಂದ್ರೆ ಇವತ್ತು ಒಂದು blouse ನ ಫಿನಿಶಿಂಗ್ ಮಾಡೀನಿ ಅಂತಂದರೆ, ಇಲ್ಲಾಂದ್ರೆ ಅರವತ್ತರಿಂದ ಎಪ್ಪತ್ತು ರೂಪಾಯಿ ಇಷ್ಟೇ ನಾನು ಕಡಿಮೆ ಅರ್ನಿಂಗ್ ಅಂದ್ರೂ ನಾನು ಕೂಡಿಟ್ಟು ನಾನು ಒಂದು ದೊಡ್ಡ ಅಮೌಂಟ್ನ ಒಂದು ಕೊನೆಯ ಒಂದು ನೆನಪಿರೋವರೆಗೂ ಫುಲ್ ಫ್ಯಾಮಿಲಿಗೋಸ್ಕರ ನಾನು stitching ಮಾಡಿರ್ತಕ್ಕಂಥ ದುಡ್ಡನ್ನು ಇನ್ವೆಸ್ಟ್ ಮಾಡ್ಬೇಕಂಥೇಳಿ ಅಂದ್ಕೊಂಡೇನಿ. ಸೊ ಹೀಗಾಗಿ ನಾವು ಇವಾಗ ನಾನು ಟೈಲರಿಂಗ್ ದುಡ್ಡನ್ನು ಯೂಸ್ ಮಾಡಿ ಸಿಲ್ವರ್ ತೊಗೊಳ್ಳೋದು, ಗೋಲ್ಡ್ ತೊಗೊಳ್ಳೋದು ಅದೇನೂ ತೊಗೊಳ್ತಾ ಇಲ್ಲ ನಾನು. ಸೊ ಹೀಗಾಗಿ ನಾನು ಮುಂದೆ ಬರ್ತಕ್ಕಂಥ ವಿಡಿಯೋ ಒಳಗೆ ನಾನು ಟೈಲರಿಂಗ್ನಿಂದ ಬಂದಿರತಕ್ಕಂಥ ದುಡ್ಡನ್ನು ನಾನು ಯಾವ ರೀತಿಯಾಗಿ ಇನ್ವೆಸ್ಟ್ ಮಾಡ್ತೀನಿ ಅಂಥೇಳಿ ನಿಮಗೆ ಶೇರ್ ಮಾಡ್ತೀನಿ.
ಇವತ್ತು ಈ ಒಂದು blouse ನ ಫಿನಿಶಿಂಗ್ ಮಾಡ್ತೀನಿ. ನೆಕ್ಸ್ಟ್ ನಾಳೆ ಏನೈತಲ್ಲ, ನಾಳೆ ಹೊಲ್ತಕ್ಕಂಥ ಬ್ಲೌಸಸ್ನ ನಾನು ಇವತ್ತೇ ಸಂಜೆ ಟೈಮ್ ಒಳಗೆ ಒಂದು ಎರಡು blouse ನ ಕಟಿಂಗ್ ಮಾಡಿಡ್ತೀನಿ. ಯಾಕಂತಂದರೆ ನಾಳೆಗೆ stitching ಮಾಡ್ಲಿಕ್ಕೆ ಈಸಿ ಆಗ್ತೈತಿ. ಹೀಗಾಗಿ ಕೆಲಸ ಮುಗಿದಾದ ನಂತರ ನಾನು ಕಟಿಂಗ್ ಮಾಡಿ ಇಟ್ನಿ ಅಂತಂದರೆ blouse ಹೊಲಿಲಕ್ಕೆ ಅನುಕೂಲ ಆಗ್ತೈತಿ. ಸೊ ಇವಾಗ ಕೂಡ ನಾನು ಕೂಡ ಆದ್ರೂ ನಾನು ಕಲಿಬೇಕಾಯಿತು ಅಂತಂದ್ರೆ ಮೊದಲಿಗೆ ನಾನು ಪಿಕೋ ಫಾಲ್ ಮಾಡ್ತೀನಿ ಅಂಥೇಳಿ ಎಲ್ಲ ವಿಡಿಯೋಗಳು ಕೂಡ ನಾನು ಹೇಳಿದ್ದೀನಿ. ಮಾಡ್ತಾ ನಾನು ಮೊದಲಿಗೆ ಪೆಡಲ್ ತುಳಿಯೋದು ಮತ್ತು ಸ್ಟ್ರೈಟ್ ಲೈನ್ ನಾನು ಹಳೆ ವೇಸ್ಟ್ ಬಟ್ಟೆ ಇರ್ತಕ್ಕಂಥ ಅವನ್ನ ಯೂಸ್ ಮಾಡಿ ನಾನು ಮೊದಲಿಗೆ ಯಾವ ರೀತಿ ಫೋಲ್ಡ್ ಮಾಡೋದು ಮತ್ತು ಸೀರೆ ಅಂಚನ್ನು ಹೊಲಿಯೋದು ಈ ರೀತಿಯಾಗಿ stitching ನ ಮಾಡ್ತಿದ್ದೆ ನಾನು ಮೊದಲಿಗೆ. ಡೈರೆಕ್ಟಾಗಿ ಅಂತಂದರೆ ನನ್ನ ಮಕ್ಕಳು ಸಣ್ಣವರಿದ್ರಲ್ಲ, ಸೊ ಅವರಿಗೆ ಚಿಕ್ಕ ಪುಟ್ಟ ಫ್ರಾಕ್ಸ್ ಆಗಿರಬಹುದು ಹೀಗೆ stitching ನ ಮಾಡ್ತಿದ್ದೆ. ಅದ ನಂತರ ನಾನು ಬರ್ತಾ ಬರ್ತಾ blouse, ಆಮೇಲೆ ಮೊದಲಿಗೆ ನಾರ್ಮಲ್ blouse, ನಂತರ ಕಟೋರಿ blouse, ಹಾಗೆ ಮುಂದೆ ಒಂದಿಷ್ಟು ಚೂಡಿದಾರ್ಸು ಎಲ್ಲನೂ ಒಂದಿಷ್ಟು ನಾನು ಆ ವಿಡಿಯೋಸ್ನ ನೋಡಿಯೇ ಕಲ್ತ್ಕೊಂಡಿರೋದು. ಹೀಗಾಗಿ ಇವಾಗ ಏನೈತಲ್ಲ, ನಾನು stitching ಮಾಡಿ ಕೊಟ್ಟಿರ್ತಕ್ಕಂಥ ಬ್ಲೌಸಸ್ ಯಾವುದೇ ಶೋಲ್ಡರ್ ಡ್ರಾಪ್ ಆಗಿರ್ಬೋದು ಮತ್ತು ಏನೇ ಒಂದು ಯಾವುದು ಕೂಡ ಇವಾಗ ಕಂಪ್ಲೇಂಟ ಬರ್ಲಾತಿಲ್ಲ. ಫುಲ್ ನೀಟಾಗಿ ಫಿನಿಶಿಂಗ ನೀಟ್ ಬರ್ಲಾತ್ತವ. ಹೀಗಾಗಿ ನಾನು ಆಲ್ರೆಡಿ ನಾರ್ಮಲ್ blouse ನ ಕಟಿಂಗ್ ಮಾಡೋದು ಮುಂದೆ ಯಾವ ರೀತಿಯಾಗಿ ನಾವು ಕೆಲವೊಂದಿಷ್ಟು ಟಿಪ್ಸ್ನ ಫಾಲೋ ಮಾಡಬೇಕು, ಶೋಲ್ಡರ್ ಡ್ರಾಪ್ ಬರಬಾರ್ದು ಅಂತಂದ್ರೆ ಯಾವ ರೀತಿಯಾಗಿ ನಾವು blouse ಕಟಿಂಗ್ ಮಾಡಬೇಕು ಅನ್ನೋದನ್ನು ನಾನು ನಾ ಯಾವ ರೀತಿಯಾಗಿ ಕಟಿಂಗ್ ಮಾಡ್ತೀನಲ್ಲ, ಸೊ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ನಾನು ಎಲ್ಲರೂ ಕೂಡ ಇಷ್ಟಪಟ್ಟಿರಿ. ಸೊ ಇವಾಗ blouse ನ stitching ಮಾಡ್ಲಾಕತ್ತೀನಿ. ಇವಾಗ ಡಿಸೈನ್ blouse ನ ಜಾಸ್ತಿ stitching ಮಾಡಿಲ್ಲ ನಾನು, ಅದಕ್ಕೋಸ್ಕರ ಇವಾಗ ಇದೇ ಒಂದು ಮೆಜರ್ಮೆಂಟ್ ಕಟೋರಿ blouse ನ ನಾನು ಆಲ್ರೆಡಿ ಕಟಿಂಗ ಮತ್ತು stitching ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ಇವತ್ತು ಈ ಒಂದು ಮೋಟಿವೇಶ್ನಲ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂಥೇಳಿ ಅಂದ್ಕೊಂಡೇನಿ. ಯಾಕಂತಂದರೆ ಹಲವಾರು ಜನ ನಾವು ಟೈಲರಿಂಗ್ನ ಸ್ಟಾರ್ಟ್ ಮಾಡ್ಬೇಕಂತೇಳಿ ಅಂದ್ಕೊಂಡಿರ್ತೀರ. ಇವಾಗ ಯಾವುದಾದ್ರೂ ಒಂದು ಫಂಕ್ಷನ್ಸ್ಗಾಗಿರ್ಬೋದು ನಾವು ಬ್ಲೌಸಸ್ನ stitching ಮಾಡ್ತೀವಿ ಅಂತಂದ್ರೆ ಎಲ್ಲ ರೀತಿ ಒಂದು stitching ಮಾಡಿಸ್ತಿರ್ತಾರೆ, blouse stitching ಮಾಡಿಸ್ತಿರ್ತಾರೆ, ಮತ್ತು ವರ್ಕ್ ಮಾ ಆರಿ ವರ್ಕ್ ಅಂದ್ರೆ ಬ್ರೈಡಲ್ ವರ್ಕ್ ನನಗೂ ಇದ್ರ ಇದೇ ರೀತಿ ವರ್ಕ್ ಬೇಕು ಅಂಥೇಳಿ ಕೆಲವೊಬ್ರು ಎಕ್ಯುರೇಟಾಗಿ ಕೇಳ್ತಿರ್ತಾರೆ. ಹೀಗಾಗಿ ನಾವು ಎಲ್ಲ ರೀತಿಯ ವರ್ಕ್ ಆಗಿರ್ಬೋದು, blouse stitching ಆಗಿರಬಹುದು, ಎಲ್ಲನೂ ನಾವು ಹೊಲಿಲಕ್ಕ ರೆಡಿ ಇರಬೇಕು. ಹಾಗೆ ಲೆಹಂಗಾನು ಅಂತ ಇವಾಗ ಟ್ರೆಂಡಿಂಗ್ನಲ್ಲಿರ್ತಕ್ಕಂಥ ಸ ಮದುವೆಗಳಿಗೆಲ್ಲ ಚಿಕ್ಕ ಮಕ್ಕಳು ಹೊಲಿಸ್ತಕ್ಕಂಥ ರೂಢಿ ಐತಿ, ದೊಡ್ಡವರು ಹೊಲಿಸ್ತಾರೆ. ಹೀಗಾಗಿ ನಾವು ಎಲ್ಲನೂ stitching ಕಲಿಬೇಕು. ಕಲಿತು ಅಂತಂದರೆ ನಮ್ಗೆ ಕಲಿಕೆ ಅನ್ನೋದು ಕಲಿಕೆಗೆ ಅಂತ್ಯ ಅನ್ನೋದೇ ಇಲ್ಲ. ಯಾವುದಾದ್ರೂ ಒಂದು stitching ಆಗಿರ್ಬೋದು, ಯಾವುದಾದ್ರೂ ಕುಕ್ಕಿಂಗ್ ಆಗಿರ್ಬೋದು, ನಾವು ಒಮ್ಮೆ ಕಲ್ತ್ಕೊಂಡ್ವಿ ಅಂತಂದ್ರೆ ಆ ಏನು ಕಲ್ತಿರ್ತಕ್ಕಂಥ ವಿದ್ಯೆ ಏನೈತಲ್ಲ ಯಾವತ್ತಿಗೂ ವೇಸ್ಟ್ ಆಗಂಗಿಲ್ಲ. ಹೀಗಾಗಿ ನಾವು ಏನಂತಲ್ಲ ಶ್ರಮ ಪಡಬೇಕು. ನಾವು ಬರಲಿಲ್ಲ, ಬರೋದಿಲ್ಲ, ಇದೇನು ನಮ್ಗೆ ಸಾಧ್ಯ ಆಗಂಗಿಲ್ಲ ಅಂತ ಹೇಳ್ಬೋದು. ನನಗೆ ಹಲವಾರು ಜನ ಕಮೆಂಟ್ ಮಾಡಿದರು, ಮೇಡಮ್ ನಾವು ಟೈಲರಿಂಗ್ನ ಕಲಿಬೇಕು ಅಂಥೇಳಿ ಸ ಕೆಲವೊಂದಿಷ್ಟು ಜ ದಿನ ನಾವು stitching ಮಾಡಿದ್ವಿ, ಬಟ್ ನನಗದು ಬರಲಿಲ್ಲ, ನಮ್ಗೆ ಸಾಧ್ಯ ಆಗಲಿಲ್ಲ ಅಂತಾರೆ. ಯಾಕಂತಂದರೆ ನಾವು ಒಂದು ತಿಂಗಳು ಎರಡು ದಿನ stitching ಮಾಡಿ ನಮಗೆ ಫಿನಿಶಿಂಗ್ ಅಂತಂದರೆ ಒಂದು blouse ಕೆಟ್ಟೋಯ್ತು ಅಂತಂದರೆ ಎಲ್ರಿಗೂ ಕೂಡ ಡಿಸಪಾಯಿಂಟ್ ಆಗೋದು ಮಾಮೂಲಿ. ಹೀಗಾಗಿ ಕೆಟ್ಟೋಯ್ತು ಅಂತ ಹೇಳಿ ನಾವು ಬಿಡಬಾರ್ದು. ಯಾಕಂತಂದರೆ ನಾವು ಸತತವಾಗಿ ಪ್ರಯತ್ನ ಪಡಲೇಬೇಕು. ಮುಂದೆ ಎಲ್ಲಿ ನಾವು ಮಿಸ್ಟೇಕ್ನ ಮಾಡಿದ್ವಿ ಅರ್ಥಕೊಂಡು ನಾವು ಸ್ವಲ್ಪ ಚೇಂಜಸ್ ಮಾಡಿ blouse ಕಟ್ಟಿಂಗ್ನ ಮೇನ್ ಏನೈತಲ್ಲ, ನಾವು ಕಟ್ಟಿಂಗ್ ಯಾವುದೇ ರೀತಿಯಾಗಿ ನಾವು stitching ಮಾಡ್ತೀವಿ ಅಂತ ಅಂದರೆ ಮೇನ್ ಪಾಯಿಂಟು ನಾವು ಕಟ್ಟಿಂಗ್ನ ಕಲಿಬೇಕು. ಹೀಗಾಗಿ ನಾನು ಮೊದಲಿಗೆ ಕರೆಕ್ಟಾಗಿ ಕಟ್ಟಿಂಗ್ ಬಂತು ಅಂತಂದರೆ ನಾವು ಸ್ಟಿಚಿಂಗಲ್ಲಿ ಇಂಪ್ರೂವ್ಮೆಂಟ್ ಆಟೋಮೆಟಿಕ್ಕಾಗಿ ನಾವು ಇಂಪ್ರೂವ್ಮೆಂಟ್ ಆಗೇ ಆಕ್ಕೀವಿ. ಹೀಗಾಗಿ ನಾನು ಮುಂದೆ ಬರ್ತಕ್ಕಂಥ ವಿಡಿಯೋಗಳ ಒಂದಿಷ್ಟು ವರ್ಕ್ blouse ಡಿಸೈನ್ಸ್ನ ಹಾಕ್ಬೇಕು ಅಂದ್ಕೊಂಡೇನಿ. ಇವಾಗ ನನ್ನ ಇರ್ತಕ್ಕಂಥ ಒಂದು ಸ್ವಲ್ಪ ಕಸ್ಟಮರ್ಸ್ blouse ಏನು ಪೆಂಡಿಂಗ್ ಅದಾವಲ್ಲ ಅವನ್ನ ಕಂಪ್ಲೀಟ್ ಮಾಡಿ ನಾನು ಒಂದಿಷ್ಟು ವರ್ಕ್ನ ಮಾಡ್ಬೇಕಂಥೇಳಿ ಅಂದ್ಕೊಂಡೇನಿ. ಯಾಕಂತಂದ್ರೆ ನನ್ನ blouse ಏನದಾವಲ್ಲ ಒಂದಿಷ್ಟು ವರ್ಕ್ ಹಾಕು blouse ಅದಾವ, ಒಂದು ಸ್ವಲ್ಪ ನೀಟಾಗಿ ಬರಬೇಕು, ವರ್ಕ್ ವರ್ಕ್ ನೀಟಾಗಿ ಬರಬೇಕು. ಯಾಕಂತಂದ್ರೆ ಇವಾಗ ಹೊರಗಡೆ ಕಸ್ಟಮರ್ಸ್ blouse ನ ನಾವು ವರ್ಕ್ ಹಾಕ್ತೀವಿ ಅಂತಂದ್ರೆ ತುಂಬ ನೀಟಾಗಿ ಬರಬೇಕಾಗಿರ್ತೈತಿ. ಅದಕ್ಕೋಸ್ಕರ ನಾನು ಆದಷ್ಟು stitching ಜೊತೆಗೆ ನಾನು ವರ್ಕಿಗೆ ಕೂಡ ಟೈಮಿಂಗ ಕೊಡ್ಲತ್ತೀನಿ. ನನಗೆ ಜಾಸ್ತಿ ಇಲ್ಲ ಅಂತಂದ್ರೂ ಡೈಲಿ ಒಂದು ಅರ್ಧ ಗಂಟೆನಾದರೂ ನಾವು ಕೊಡಬೇಕು. ಹೀಗಾಗಿ ನಾನು ವರ್ಕ್ನ ಆದಷ್ಟು ನೀಟಾಗಿ ಬರೋ ರೀತಿಯಾಗಿ ವರ್ಕ್ನ ಮಾಡ್ಲಾಕತ್ತೀನಿ. ಹೀಗಾಗಿ ನೋಡಬೇಕು, ಎಂಬ್ರಾಯ್ಡ್ರಿ ಕೂಡ ನಾನು ಕಲಿಬೇಕು ಅನ್ನೋ ಆಸೆ ಐತಿ. ಬಟ್ ಹಳ್ಳಿ ಒಳಗೆ ಇದು ಇಂಪ್ರೂವ್ಮೆಂಟ್ ಆಗುತ್ತೋ ಇಲ್ವೋ ಅಂಥೇಳಿ ಇದು ಕೂಡ ಕನ್ಫ್ಯೂಷನ್ ಐತಿ. ಹೀಗಾಗಿ ಮನೇಲಿರ್ತಕ್ಕಂಥ ನಮ್ಮ blouse ವರ್ಕ್ ಮಾಡ್ಕೋಬೇಕು, ಕಲಿಬೇಕು ಎಂಬ್ರಾಯ್ಡ್ರಿ ಅಂಥೇಳಿ ಅನ್ನೋದೈತಿ. ನೋಡ್ಬೇಕು ಏನಾಗ್ತೈತಿ. ಇವಾಗಂತೂ ನಾನು ಆರಿ ವರ್ಕ್ನ ಕಲೀಲಿಕ್ಕೆ ಸ್ಟಾರ್ಟ್ ಮಾಡೀನಿ. ಮುಂದೆ ಮಷಿನ್ ತೊಗೊಳ್ಳೋದು ಬಿಡೋದು ಮುಂದೆ ವಿಚಾರ ಮಾಡಬೇಕು ಅಂಥೇಳಿ ಇವಾಗ ಮೊದಲಿಗೆ ಇರ್ತಕ್ಕಂಥ ಒಂದಿಷ್ಟು ಪೆಂಡಿಂಗ್ ಭಾಳ ಅದಾವೆ ನೋಡಿರಿ. ಇನ್ನು ಒಂದು ಕಸ್ಟಮರ್ಸ್ blouse ಜಾಸ್ತಿನೇ ಅದಾವು. ಅವನ್ನೆಲ್ಲ ಕೆಲಸ ಜೊತೆಗೆ ನಾನು stitching ಮಾಡಿ ಎಲ್ಲ ಕಂಪ್ಲೀಟ್ ಮಾಡಿ ಆದ ನಂತರ ನಾನು ಕೆಲವೊಂದಿಷ್ಟು ಆ ಬ್ಲೌಸಸ್ನ stitching ಮಾಡ್ಕೋಬೇಕು. ಯಾಕಂತಂದ್ರೆ ಹೊರಗಡೆ ಇರ್ತಕ್ಕಂಥ ಕಸ್ಟಮರ್ಸ್ ಕಸ್ಟಮರ್ಸ್ blouse stitching ಮಾಡೋದ್ರಾಗ ಟೈಮ್ ಹೋಗೋಕ್ಕೆ ಇದು ಹೋಕತಿ. ಹೀಗಾಗಿ ನಮ್ಮ blouse ನ stitching ಮಾಡ್ಲಿಕ್ಕೆ ಟೈಮ್ ಸಿಗ್ತಾಯಿಲ್ಲ. ಯಾಕಂತಂದರೆ ಇವಾಗ ನಮಗೋಸ್ಕರನೂ ಒಂದಿಷ್ಟು ಟೈಮಿಂಗ್ನ ಕೊಡಲೇಬೇಕಾಕತಿ. ಯಾಕೆ ಹೀಗಾಗಿ ನಾನು blouse ಒಳಗೆ ಯಾವ ರೀತಿಯಾಗಿ ಕಲಿಬೇಕು, blouse ರೇಟ್ನ ಯಾವ ರೀತಿಯಾಗಿ ಫಿಕ್ಸ್ ಮಾಡಬೇಕು ಅನ್ನೋದನ್ನು ನಾನು ವಿಡಿಯೋ ಒಳಗೆ ತೋರಿಸಿದ್ದೀನಿ.
ಯಾಕಂದರೆ ಇನ್ನೊಬ್ಬರು ನನಗೆ ಕಮೆಂಟ್ ಮಾಡಿದರು, ನಮಗೆ ಚಿಕ್ಕ ಮಕ್ಕಳಿಗೆ ಅಂಬ್ರೆಲಾ ಫ್ರಾಕು ಯಾವ ರೀತಿಯಾಗಿ ಕಟ್ಟಿಂಗ್ ಮಾಡೋದು, stitching ಮಾಡೋದು ತೋರಿಸ್ಕೊಡಿ ಅಂತ ಹೇಳಿದರು. ಸೊ ಮುಂದೆ ನೆಕ್ಸ್ಟ್ ಬರ್ತಕ್ಕಂಥ ವಿಡಿಯೋ ಒಳಗೆ ನಾನು ಅಂಬ್ರೆಲಾ ಫ್ರಾಕ್ನ ಯಾವ ರೀತಿಯಾಗಿ ಕಟ್ಟಿಂಗ್ ಮಾಡೋದಂತ ಹೇಳಿ ತೋರಿಸ್ತೀನಿ ತೋರಿಸ್ತೀನಿ ಮತ್ತು stitching ಮತ್ತು ಕಟ್ಟಿಂಗು ಎರಡು ಒಂದೇ ವಿಡಿಯೋ ಒಳಗೆ ಲೆಂತಿ ಆದರೂ ಪರವಾಗಿಲ್ಲ. ಯಾಕಂತಂದ್ರೆ stitching ಯಾರಾದರೂ ವಿಡಿಯೋನ ನೋಡಿ ಮಾಡ್ಲಾಕತ್ತಿದ್ರೆ ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ಕಟ್ಟಿಂಗು ಮತ್ತು stitching ವಿಡಿಯೋನ ಹಾಕ್ತೀನಿ. ಹಾಗೆ ಮುಂದೆ ಬರ್ತಕ್ಕಂಥ ವಿಡಿಯೋ ಒಳಗೆ ಇನ್ನೊಂದು ಸರ್ತಿ ನಾನು blouse ನ ರೆಡಿ blouse ನ ಇಟ್ಕೊಂಡು ಯಾವ ರೀತಿಯಾಗಿ blouse ನ ಕಟ್ಟಿಂಗ್ ಮಾಡೋದಂತೇಳಿ ನಿಧಾನವಾಗಿ ತಿಳಿಸ್ಕೊಡಿ ಅಂತ ಹೇಳಿ ಕಮೆಂಟ್ ಮಾಡಿದರು. ಸೊ ಈ ಒಂದು ಅಂಬ್ರೆಲಾ ಫ್ರಾಕಿನ ಕಟ್ಟಿಂಗು stitching ಆದ ನಂತರ ನಾನು blouse ರೆಡಿ blouse ನ ತೊಗೊಂಡು ಯಾವ ರೀತಿಯಾಗಿ ಮಾರ್ಕ್ ಹಾಕಿ ಕಟ್ಟಿಂಗ್ ಮಾಡೋದಂತ ಹೇಳಿ ಕೂಡ ತೋರಿಸ್ಕೊಡ್ತೀನಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲಾಕತ್ತೀನಿ. ಯಾರಿಗೆಲ್ಲ ಇಷ್ಟ ಆಯ್ತಲ್ಲ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಎಲ್ಲ ಯಾರೆಲ್ಲ ಟೈಲರಿಂಗ್ನ ನಾವು ಸ್ಟಾರ್ಟ್ ಮಾಡಬೇಕು ಅಂಥೇಳಿ ಅಂದ್ಕೊಂಡಿದ್ರಲ್ಲ, ಡೈರೆಕ್ಟಾಗಿ ನೀವು blouse ನ ಸ್ಟಿಚ್ ಮಾಡ್ತೀವಿ ಅಂಥೇಳಿ ಮಾಡ್ಲಕ್ಕೆ ಹೋಗ್ಬೇಡ್ರಿ. ನೀವು ಬೇಸಿಕ್ ಏನು ಅದಾವಲ್ಲ ಎಲ್ಲ ಸ್ಟಿಚ್ ಮಾಡ್ಲಾಕ ಕಲಿತಾದ ನಂತರ ನೀವು ಕೊನೆಯದಾಗಿ ಆ ಬ್ಲೌಸಸ್ನ stitching ಮಾಡ್ಲಾಕ ಕಲೀರಿ ಅಂತ ಹೇಳ್ತಾ ಇದ್ದೀನಿ. ಇದು ನನ್ನ ಎಕ್ಸ್ಪೀರಿಯನ್ಸ. ಯಾಕಂತಂದರೆ ಮುಂದೆ ಹೋಗಿ ನೀವು ಹೊರಗಡೆ ಕಸ್ಟಮರ್ಸ್ ಬರ್ಲಾಕ ಸ್ಟಾರ್ಟ್ ಆದವು ಅಂತಂದ್ರೆ ಆಗ ಹೋಗಿ ಕಲಿತೀವಿ ಅನ್ನೋದಕ್ಕಿಂತ ಇವಾಗ ಸ್ಟಾರ್ಟಿಂಗ ಬೇಸಿಕ್ ಒಳಗೆ ನೀವು ಕಲ್ತ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾಕಂತಂದರೆ ನಾನು ಮಾಡಿರ್ತಕ್ಕಂಥ ತಪ್ಪನ್ನು ನೀವು ಮಾಡಬೇಡಿ. ಯಾಕಂತಂದ್ರೆ ಮೊದಲಿಗೆ ನೀವು ಎಲ್ಲ ರೀತಿಯ ಒಂದು ಏನು ಕಲಿಬೇಕಲ್ಲ ಅವನ್ನ ಕಲಿತಾದ ನಂತರ ನೀವು ಟೈಲರಿಂಗ್ನ ಸ್ಟಾರ್ಟ್ ಮಾಡಿದ್ರಿ ಅಂತಂದರೆ ನಿಮಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗ್ತೈತಿ. ಹೀಗಾಗಿ ಯಾವುದೇ ಕಸ್ಟಮರ್ಸ್ ಬಂದು ಯಾವುದೇ ರೀತಿಯಾಗಿ ನಿಮಗೆ ಕ stitching ಮಾಡಿಕೊಡಿ ಅಂತಂದ್ರೂ ನೀವು ಹೊಲಿಲಕ್ಕ ರೆಡಿ ಆಗಿರ್ತೀರಿ. ಹೀಗಾಗಿ ನೀವು ಕಸ್ಟಮರ್ಸ್ ಕೂಡ ಜಾಸ್ತಿ ಆಗೇ ಆಗ್ತಾರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲಾಕತ್ತೀನಿ. ಹಾಗೆ ಯಾರೆಲ್ಲ ನೋಡ್ಲಾತ್ತೀರಿ ಎಲ್ಲರಿಗೂ ಕೂಡ thank you so much. ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಒಂದು ಒಳ್ಳೆಯ ವಿಡಿಯೋ ಮುಖಾಂತರ ಮತ್ತೆ ನಿಮ್ಮನ್ನ ಮುಂದಿನ ವಿಡಿಯೋ ಒಳಗೆ ಭೇಟಿ ಆಗ್ತೀನಿ. ಯಾರೆಲ್ಲ ನೋಡ್ಲಾತ್ತಿರಲ್ಲ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲಾಕತ್ತೀನಿ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.